ನಮಸ್ಕಾರ ಗೆಳೆಯರೇ, Satee Information ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೆಳೆಯರೇ, ಭಾರತೀಯ ರೈಲ್ವೆ ಇಲಾಖೆಯಿಂದ ಭರ್ಜರಿ ನೇಮಕಾತಿ ನಡೆಯುತ್ತಿದ್ದು, ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಎಷ್ಟು ಹುದ್ದೆಗಳು, ಯಾವ್ಯಾವ ಹುದ್ದೆಗಳು, ಏನೇನು ವಿದ್ಯಾರ್ಹತೆ ಬೇಕು, ಅರ್ಜಿ ಸಲ್ಲಿಸುವ ವಿಳಾಸ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸುವಾಗ ಯಾವ್ಯಾವ ಎಚ್ಚರಿಕೆಗಳನ್ನು ಅನುಸರಿಸಬೇಕು ಎಂಬ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ Satee Information ಚಾನಲನ್ನು Subscribe ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಭಾರತೀಯ ರೈಲ್ವೆ ಇಲಾಖೆಯು ಭಾರತಾದ್ಯಂತ ಸುಮಾರು 11,558 ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದ್ದು, ನೀವು ಪಿಯುಸಿ ಅಥವಾ ಪದವಿ ಪಡೆದಿದ್ದಲ್ಲಿ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಪಿಯುಸಿ ಕ್ವಾಲಿಫಿಕೇಷನ್ ಇರುವ ಅಭ್ಯರ್ಥಿಗಳು commercial cum ticket clerk, accounts clerk cum typist, junior clerk cum typist, train clerk ಹುದ್ದೆಗಳಿಗೆ ಅರ್ಜಿ ಹಾಕಬಹುದು. ಡಿಗ್ರಿ ಕ್ವಾಲಿಫಿಕೇಷನ್ ಇರುವ ಅಭ್ಯರ್ಥಿಗಳು chief commercial cum ticket supervisor, station master, goods train manager, junior account assistant cum typist, senior clerk cum typist ಈ ಹುದ್ದೆಗಳಿಗೆ ಅರ್ಜಿ ಹಾಕಬಹುದು. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು: ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ಫೋಟೋ ಕ್ಲಿಯರ್ ಆಗಿರಲಿ, ಹಳೆ ಫೋಟೋ ಹಾಕಬೇಡಿ. ನಿಮ್ಮ ಸಹಿ, ನಿಮ್ಮ ಸಿಗ್ನೇಚರನ್ನು ಬ್ಲ್ಯಾಕ್ ಇಂಕಲ್ಲಿ ಮಾತ್ರ ಹಾಕಬೇಕು, ಬ್ಲೂ ಇಂಕ ಯೂಸ್ ಮಾಡಬೇಡಿ. Caste and income, phone number, email ID, SSLC marks card, PUC marks card, degree marks card ಇಷ್ಟು ದಾಖಲೆಗಳು ಬೇಕಾಗುತ್ತೆ. ಅರ್ಜಿ ಸಲ್ಲಿಸುವ ದಿನಾಂಕ ಹಾಗೂ ಕೊನೆಯ ದಿನಾಂಕ. ಡಿಗ್ರಿ ಕ್ವಾಲಿಫಿಕೇಷನ್ಗೆ ಅರ್ಜಿ ಹಾಕುವವರು ದಿನಾಂಕ 14/9/2024ರಿಂದ ಕೊನೆಯ ದಿನಾಂಕ 13/10/2024ರ ಒಳಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಪಿಯುಸಿ ಕ್ವಾಲಿಫಿಕೇಷನ್ಗೆ ಅರ್ಜಿ ಹಾಕುವವರಿಗೆ ಅರ್ಜಿ ಪ್ರಾರಂಭ ಆಗುವ ದಿನ 21/9/2024, ಅರ್ಜಿ ಹಾಕಲು ಕೊನೆಯ ದಿನ 20/10/2024. ಆದಷ್ಟು ಕೊನೆಯ ದಿನಾಂಕದವರೆಗೂ ಕಾಯದೆ ಮೊದಲೇ ಅರ್ಜಿ ಹಾಕುವುದು ಒಳ್ಳೆಯದು. ಇನ್ನು ಅಪ್ಲಿಕೇಶನ್ ಫೀಸು, SC ST ನಿವೃತ್ತ ಯೋಧರು, SC ST, ex service man ಮತ್ತು ಮಹಿಳೆಯರಿಗೆ 250 ರೂಪಾಯಿ ಫೀಸ್ ಇರುತ್ತೆ. ಇನ್ನುಳಿದ ವರ್ಗದವರಿಗೆ 500 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ.
ಅರ್ಜಿ ಸಲ್ಲಿಸುವ ವೆಬ್ಸೈಟ್ ವಿಳಾಸ rrbapply.gov.in. ಆನ್ಲೈನ್ನಲ್ಲಿ ಅರ್ಜಿ ಹೇಗೆ ಹಾಕಬೇಕು ಎಂಬುವ ಸಂಪೂರ್ಣ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.